ಹ್ಮ್ ಹೇ, ಏನ್ ತವ್ರ ಮನಿ ಹಚ್ಚಿಯ?
ತವ್ರ ಮನಿಗ್ ಹೋಗಿ ಬರ್ತೇನ್ರಿ.
ಇಲ್ಲೇ ಪೇಪರ್ನ್ಯಾಗ ಕೊಟ್ಟಾರ, ಯಾ ಹೆಣ್ಮಕ್ಳು ತವ್ರ ಮನಿಗ್ ಹೋಗ್ಬಾರ್ದಂತ. ಇಲ್ಲೇ ಮನ್ಯಾಗ ಮುಸ್ರಿ ತಿಕ್ಕೊಂತ ಬಿದ್ದಾರ.
ರೀ, ಅದು ಪೇಪರ್ ಅಲ್ಲ, ಪೇಪರ್.
ಪರ್ಫೆಕ್ಟ್ ಅದೇ ನಾನು.
ನಿಮ್ ಮಾತ್ ಮೀರೋಂಗಿಲ್ಲ, ನೀವ್ ಹೇಳ್ದಂಗ ಆಗ್ಲಿ ರೀ. ಕಾಯಿಪಲ್ಲೆ ತರಾಕ್ ಪ್ಯಾಟಿಗೆ ಹೋಗಿ ಬರ್ತೇನ್ರಿ.
ಹ್ಮ್, ಸೆರಗ್ ಹಾಕೊಂಡ್ ಹೋಗು, ತಲೆ ಮ್ಯಾಗ ಹಾಕೋದನ.
ದೇವ್ರೆ, ನನ್ ಗಂಡಗ ಚಲೋ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಪ್ಪ.
ಇದೇನ್ ಬರೇ ಕಿಚಡಿ ಮಾಡಿಯಲ್ಲ, ಚಪಾತಿ ಅದು ಏನ್ ಮಾಡಿಲ್ಲ?
ನೀನ ಮಾಡ್ಕೊಂಡ್ ತಿನ್. ಡಿವೋರ್ಸ್.
ಸುಟ್ಟ್ಯಾ? ಅಲ್ಲ, ಸ್ವಲ್ಪ ಲಕ್ಷ ಕೊಟ್ಟು ನೋಡ್ಕೊಂಡ್ ಮಾಡಕ್ ಬರುದಿಲ್ಲನ?
ಡಿವೋರ್ಸ್. ಕುಬ್ಸಕ್ ಹೋಗಿ ಬರ್ತೇನೆ.
ಅಲ್ಲೇ ಕುಬ್ಸಕ್ ಹೊಂಟಿ, ವೆಸ್ಟರ್ನ್ ಅದು ಬಾಡ, ಸೀರೆ ಅದು ಉಟ್ಕೊಂಡ್ ಹೋಗು.
ಡಿವೋರ್ಸ್.
ಏ, ಕಸಾನು ನಾನ ಹೊಡಿಬೇಕು, ನೆಲಾನು ನಾನ ಒರೆಸ್ಬೇಕು. ನಾನ್ ನೆಲ ಒರೆಸ್ತೇನಿ, ನೀ ಕಸಾರ ಹೊಡಿ.
ಡಿವೋರ್ಸ್.
ಏ ಹೋಗೆ ಹೋಗೆ, ನಾನ ಡಿವೋರ್ಸ್ ಕೊಡ್ತೇನೆ ಹೋಗೆ.
ಬೇಬಿ, ಹಂಗ ಅನ್ನಕ್ ಹೋಗ್ಬೇಡ. ಹ್ಮ್.
ಇವಾಗ ಟೈಮ್ ವೇಸ್ಟ್ ಮಾಡೋದ್ ಬೇಡ, ಬೀಚ್ ಹತ್ರ ಹೋಗೋಣ ಬನ್ನಿ.
ಮತ್ತೇನ್ ಮಾಡೋಣ? ನೀವು ಬಿಡ್ರಿ ಸಾವ್ಕಾರ ಮಂದಿ ಬೀಚ್ಗೆಲ್ಲ ಹೋಗ್ತೀರಾ, ನಾವಿಲ್ಲೇ ಕೆರೆ ಇಲ್ಲ ಕೃಷಿ ಹೊಂಡಕ್ ಹೋಗ್ತೀವಿ.
ಪರ್ಫ್ಯೂಮ್ ಇದು ಹಾಕೋತಿದ್ದೀನಿ ನಾನು ಇವತ್ತು.
ಶಂಟಿ ಹೊತ್ತು ಇದನ್ನ ಹಾಕೊಂತೀನಿ, ನಮ್ದು ಬಿಡ್ರಿ ನೂರು ರೂಪಾಯಿ ಬ್ರ್ಯಾಂಡ್.
ಟೈಮ್ ವೇಸ್ಟ್ ಮಾಡದೆ ನಮ್ಮ ಪೂಲನ್ನು ನಿಮಗೆ ತೋರಿಸಿ.
ಟೈಮ್ ವೇಸ್ಟ್ ಮಾಡ್ರಿ ಬೇಡ ಅನ್ನಲ್ಲ, ಆದ್ರೆ ನಿಮ್ ಪೂಲ್ ತೋರ್ಸಕ್ ಹೋಗ್ಬೇಡ್ರಿ, ಹಿಂದೆ ಕಾಣಿಸ್ತೈತೆ ಆಲ್ರೆಡಿ.
ಸೊ ಇವಾಗ ನಾನು ನೀರ್ ಒಳಗಡೆ ಡೈ ಮಾಡ್ತೀನಿ. ಆಕ್ಚುಲಿ ನನಗೆ ಸ್ವಿಮ್ಮಿಂಗ್ ಸಕ್ಕತ್ತಾಗಿ ಬರುತ್ತೆ.
ಆಕ್ಚುಲಿ ನನಗೂ ಚೆನ್ನಾಗಿ ಈಜಕ್ ಬರ್ತೈತಿ, ನನಗೆ ಬಾವಿಲಿ ಈಜ್ ಅಭ್ಯಾಸ, ಈ ತರ ದುಡ್ಡೆಲ್ಲ ಕೊಟ್ಟು ಪೂಲ್ ಒಳಗೆ ಇಳಿಯಂತ ಅಭ್ಯಾಸ ಇಲ್ಲ.
ನನಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.
ಅಪ್ಪ.
ಕದ್ದು ಮುಚ್ಚಿ ಕೇಕ್ನ ಸ್ಕೂಲಿಗೆ ತಗೊಂಡು ಹೋಗ್ತಾ ಇದೀಯ.
ಸಾರಿ ಅಪ್ಪ.
ನಿನಗೆ ತಾನೇ ಆ ಕೇಕ್ ಎತ್ತಿಟ್ಟಿರೋದು? ಓ, ನೀನು ಸ್ಕೂಲ್ಗೆ ಹೋಗಿದ ತಕ್ಷಣ ನಾನು ತೊಗೊಂಡು ತಿನ್ಬಿಡ್ತೀನಿ ಅಂತನಾ? ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ವಾ?
ಆ ಥರ ಏನಿಲ್ಲ.
ಹಾಗಾದ್ರೆ ಕೊಡು, ಎತ್ತಿಟ್ಟಿರ್ತೀನಿ.
Six and a half hours later.
Cake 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 cake.
ನೀನ್ ಸ್ಕೂಲ್ ಹೋಗಿದ್ ಹತ್ತು ನಿಮಿಷಕ್ಕೆ ನಿಮ್ಮಪ್ಪ ಕೇಕ್ ತಿನ್ಕೊಂಡ್ರು.
ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ವಾ?
ನೀನ್ ಸ್ಕೂಲ್ ಹೋಗಿದ್ ಹತ್ತು ನಿಮಿಷಕ್ಕೆ ನಿಮ್ಮಪ್ಪ ಕೇಕ್ ತಿನ್ಕೊಂಡ್ರು.
ಇದು ನಿನ್ಗೆ ಯಾವ ಕೇಕ್ ಬೇಕು ಹೇಳು, ಇವಾಗಲೇ ಆರ್ಡರ್ ಮಾಡ್ತೀನಿ.
ನಾನು ಹೋಗ್ತಾ ಇದ್ದೀನಿ ಡಿಕ್ಷನರಿ ಹತ್ರ.
ಎಲ್ಲಿಗಪ್ಪ? ಡಿಕ್ಷನರಿ?
ನನ್ನ ಲೈಫಿಂದ ನಂಬಿಕೆ ಅನ್ನೋ ಪದನ ರಬ್ ಮಾಡಕ್ಕೆ. ಹ್ಯಾಟ್ಸ್ ಆಫ್ ಅಪ್ಪ. ನನ್ನ ಸ್ಕೂಲ್ ಟೀಚರ್ಗಿಂತ ನೀವೇ ಒಳ್ಳೆ ಪಾಠ ಹೇಳ್ಕೊಟ್ರಿ ಅಪ್ಪ, ಒಳ್ಳೆ ಮರ್ಯಾದೆ.
ಲೋ ಪ್ಲೀಸು, ಒಂದು ಕ್ವಾರ್ಟರ್ ಅಡ್ಜಸ್ಟ್ ಮಾಡ್ಬಿಡು, ಸೈಡ್ಸ್ ನಾನೇ ತರ್ತೀನಿ.
ವೈಷ್ಣವ.
ಆಮಾ.
ಐನಿಕೆಂತ ಕೊಡಪ್ಪ, ಐನಿಕೆಂತ ಕೊಡಪ್ಪ.
ಎಲ್ಲಿದೆ ಮಾ?
ಅಡ್ಗೆ ಮನೆಯಲ್ಲಿ ಎಣ್ಣೆ ಟಿನ್ ಎಲ್ಲಿದೆ ಅಂತ ಗೊತ್ತಿಲ್ವಾ?
ಅಯ್ಯೋ, ಎಣ್ಣೆ ಟಿನ್ನ ನಂಗೆ ಏನಾದ್ರು ಗಳಿಸ್. ಆಮಾ ಬಂದೆ. ಲೋ, ಚರಣ್ ಹತ್ರ ಇಲ್ಲ ಅಂದಿದ್ದಕ್ಕೆ ನಾನು ನಿನಗೆ ಫೋನ್ ಮಾಡಿದ್ದು.
ವೈಷ್ಣವ.
ಆಮಾ.
ಅನ್ನಕ್ ಬಡ್ವೈಸರ್ ಸಾಕಾ? ಬಡ್ವೈಸರ್ ಸಾಕಾ?
ಹಾ, ಏನು?
ಲೋ, ಅನ್ನಕ್ ಬೇಳೆ ಸಾರ್ ಸಾಕಾ, ಇನ್ನೂ ಏನಾರ ಜೊತೆಗ್ ಬೇಕಾ ಅಂತ ಕೇಳಿದ್ದು.
ಬೇಳೆ ಸಾರ? ಆ ಬೇಳೆ ಸಾರು ಓಕೆ ಮಾ. ಲೋ, ಕೌಶಿಕ್ ಹತ್ರನೂ ಇಲ್ಲ ಕಣೋ.
ವೈಷ್ಣವ.
ಆಮಾ.
ಅಂಗಡಿಗೆ ಹೋಗಿ ಗ್ಲೆನ್ಫಿಡಿಚ್ ತಗೊಂಬಾಪ, ಗ್ಲೆನ್ಫಿಡಿಚ್ ತಗೊಂಬಾಪ.
ಮಾ, ಇವತ್ತು ಎಲ್ಮಾ ಸಿಗುತ್ತೆ?
ಲೋ, ಶೆಟ್ರ್ ಅಂಗಡಿಲಿ ಬೆಲ್ದಕ್ ಸಿಗಲ್ವಾ?
ಓ, ಬೆಲ್ಲದ ಚಾ ನಂಗೆ ಸೈಕ್. ಆಮ ತರ್ತೀನಿ, ಒಂದ್ ಎರಡು ನಿಮಿಷ ಕೊಡು. ಲೋ, ದೀಪಕ್ ಹತ್ರನೂ ಇಲ್ಲ ಅಂತ ಹೇಳದ್ನು.
ವೈಷ್ಣವ.
ಆಮ.
ನಿನ್ ಫ್ರೆಂಡ್ ಬ್ಯಾಲೆಂಟೈನ್ಸ್ ಹೆಂಗಿದಾನೋ? ಬ್ಯಾಲೆಂಟೈನ್ಸ್ ಹೆಂಗಿದಾನೋ?
ಮಾ, ಏನ್ ಮಾ ಹೇಳ್ತಾ ಇದೀಯಾ?
ಇದ್ಯಾಕೋ ಹಿಂಗಾಡ್ತಾ ಇದೀಯಾ ಇವತ್ತು? ನಿನ್ ಫ್ರೆಂಡ್ ರಘು ವೈನ್ಸ್ ಹೆಂಗಿದಾನೆ?
ಓ ರಘು ಚೆನ್ನಾಗಿದ್ದಾನಮ್ಮ, ಚೆನ್ನಾಗಿದ್ದಾನೆ. ಓ ಮಗ, ನಿನ್ ಬಿಟ್ರೆ ನಂಗೆ ಇನ್ಯಾರು ಗೊತ್ತಿಲ್ಲ ಕಣೋ.
ವೈಷ್ಣವ.
ಏನ್ ಮಾ?
ಸ್ಮರ್ಣ ಆಫ್ ಮಾಡು, ಸ್ಮರ್ಣ ಆಫ್ ಮಾಡು.
ಮಾ, ಯಾಕೆ ಮಾ ಏನೇನೋ ಹೇಳ್ತಾ ಇದೀಯಾ?
ಏನಾಗಿದ್ಯೋ ನಿನ್ಗೆ ಫ್ಯಾನ್ ಆಫ್ ಮಾಡು ಅಂದ್ರೆ?
Fan off?
ಅಯ್ಯೋ ದೇವ್ರೆ, ಗಾಂಧಿ ಜಯಂತಿ ದಿವಸ ಗಜನಿ ತರ ಆಡ್ತಾವನಲ್ಲಪ್ಪ ನನ್ನ ಮಗ. ಮೊದ್ಲು ಕರ್ಕೊಂಡೋಗಿ ಬಂಡಿ ಮಂಕಾಳಂ ದೇವಸ್ಥಾನದಲ್ಲಿ ತಾಯ್ತಾ ಕಟ್ಟಿಸ್ಬೇಕು ಇವನಿಗೆ.
ಮಗ ಇದೆಯಾ?
ನಾಳೆ ದಿನನ ಗಲ್ಲಿಗೇರಿಸ್ತಾ ಇದೀವಿ. ನಿಂದೇನಾದ್ರೂ ಕೊನೆ ಆಸೆ ಇದ್ರೆ ಹೇಳು, ನಾವು ನೆರವೇರಿಸ್ತೀವಿ. ಯಾರನ್ನಾದ್ರೂ ನೋಡಬೇಕು, ಯಾರನ್ನಾದ್ರೂ ಮಾತಾಡಿಸ್ಬೇಕು, ಏನಾದರೂ ನೋಡಬೇಕು, ತಿನ್ಬೇಕು, ಏನೇ ಆಸೆ ಇದ್ರೂ ನೀನು ಇವತ್ತೇ ಹೇಳ್ಬಿಡು. ಯಾಕಂದ್ರೆ ಇವತ್ತೇ ನಿನ್ ಕೊನೆ ದಿನ. ನಾಳೆ ಬೆಳಗಿನ ಜಾವ ಐದು ಗಂಟೆಗೆ ನೀನು ನೇಣ್ಗಬದ್ ಮುಂದೆ ನಿಂತಿರ್ತೀಯ.
ನಾನೇನೋ ನೋಡಬೇಕು ಸರ್, ಆದರೆ ಅದನ್ನು ನಿಮ್ಗೆ ತೋರ್ಸೋಕ್ಕಾಗಲ್ಲ ಬಿಡಿ.
ನೋ ನೋ, ಅದೇನೇ ಇದ್ರೆ ಹೇಳು, ನಾವು ಖಂಡಿತ ತೋರಿಸ್ತೀವಿ.
ಇಲ್ಲ ಸರ್, ನಿಮ್ಗಾಗಲ್ಲ ಬಿಡಿ.
ನನ್ನ ಪ್ರಾಣ ಒತ್ತೆ ಇಟ್ಟಾರು ನಿನ್ನ ಆಸೆ ನೆರವೇರಿಸ್ತೀನಿ. Come on, tell me.
ಅಕಸ್ಮಾತ್ ನೆರವೇರ್ಸಕ್ಕಾಗಲಿಲ್ಲ ಅಂತಂದ್ರೆ?
ನೆರವೇರ್ಸಕ್ಕಾಗ್ಲಿಲ್ಲ ಅಂತಂದ್ರೆ ನಿನ್ ಗಲ್ ಶಿಕ್ಷೆನೆ ಕ್ಯಾನ್ಸಲ್ ಮಾಡಿಸ್ಬಿಡ್ತೀನಿ. Come on come on come on, tell me tell me tell me.
ನಾನು ಈಶ್ವರನ ಹೂದೋಟ ನೋಡಬೇಕು ಸರ್. Thank you sir, ಬರ್ತೀನಿ. ಹಾಂ, ಬಟ್ಟೆ ನನ್ನ ಹತ್ರನೇ ಇರಲಿ, ನೆನಪಿಗೆ ಇಷ್ಟು ವರ್ಷ ಜೈಲಲ್ಲಿ.
ಬಿಟ್ಟು ಕಳಿಸ್ಬಿಟ್ಟಲ್ಲ ಗುರು, ಏನ್ ಗುರು ನೀವು ನೇಣಿಗಾಕ ಬಿಟ್ಬಿಟ್ಟು.
ಚಂದ್ರು, ಒಮ್ಮೊಮ್ಮೆ ಲೈಸೆನ್ಸ್ ಮರ್ತು ಬಿಡ್ತಿ, ಒಮ್ಮೊಮ್ಮೆ ಹಣ, ಮತ್ ಇವತ್ತಿದು ನೋಡ್ದೆ ಹಾಗೆ ಒಗ್ಯಕ್ ಹಾಕ್ತಿದ್ರೆ.
ಏನಾಯ್ತು ಶಾಂತಮ್ಮ? ಇದು ನಾನು ಮರ್ತಿದ್ದಲ್ಲ ಶಾಂತಮ್ಮ.
ಮತ್ ಇದೆಲ್ಲಿಂದ ಬಂತು?
ಡೈರಿ ಮಿಲ್ಕ್ ಓಲ್ಡ್ ಟ್ಯಾವೆನ್, ಮನೆಯ ಆಳಿಗೆ, ಮನೆಯ ಕೆಲಸದವರಿಗೆ ಬಹಳ ಇಷ್ಟವಾದ chocolate drink.
Cadbury Dairy Milk ಏನೇ ಒಳ್ಳೆಯದಾಗಲಿ ಬಾಯಿ ಸಿಹಿ ಮಾಡೋಣ.
chocolate.
ಕರೆಕ್ಟ್ ಏಜ್ ಮದುವೆ ಮಾಡಿಲ್ಲ ಅಂದ್ರೆ ಹಿಂಗೆ ಆಗೋದು. ಬರ್ಗೆಟ್ಟು ಹೋಗೋಳಕ್ಕ. ಅಯ್ಯೋ ಓಲಿ ಬಿಡಿ ಅಮ್ಮ. ಅಯ್ಯೋ ಸಾಕು ಬಿಡಿ, ಅಯ್ಯೋ ಸಾಕು ಬಿಡಲೇ. ಅಯ್ಯೋ ಅಯ್ಯಯ್ಯೋ ಸಾಕು ಬಿಡಿ. ಅಯ್ಯೋ ನೆಕ್ ನೆಕ್ ಕತ್ತೇರಿಕೆ ಥೂ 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 ಥೂ. ಎಲ್ಲೆಲ್ಲಿಂದ ಬರ್ತೀರ ನೀವೆಲ್ಲ ಅಪ್ಪ. ಫ್ರೆಂಡು ಆಫ್ಟರ್ ತ್ರೀ ಪೆಗ್ಸ್ ಅಂತೆ ನೋಡಿ.
ನಿನ್ನಂಥ ಫ್ರೆಂಡು ಪಾತಾಳದಲ್ಲಿ ಹುಡುಕಿದ್ರು ಸಿಗಲ್ಲ ಮಗ. ನಿನ್ನ ಎಣ್ಣೆ ಕುಡ್ದಿದ್ದೀನಿ ಅಂತ ಹೊಗಳುತ್ತಾ ಇಲ್ಲ, ನಾನು ಏನು ಮಾತಾಡ್ತಿದ್ದೀನಿ ಗೊತ್ತು ನನಗೆ, ಮನ್ಸಿಂದ ಹೊಗಳುತ್ತಾ ಇರೋದು ನಾನು ಮಗ. ಇವತ್ತು ಗಾಡಿ ನಾನು ಓಡಿಸ್ತೀನಿ ಮಗ, ನೀನು ಜಾಸ್ತಿ ಡ್ರಿಂಕ್ಸ್ ಮಾಡಿದ್ಯಾ ಲವ್, ನಿನ್ಗೇನು ಬೇಕಾದ್ ತಗೊಡ್ತೀನಿ ಕಣ ನಾನು ಲವ್. ನನ್ನ ದುಡ್ಡಲ್ಲಿ ಎಷ್ಟರ ಖರ್ಚಾಗಲಿ. ಹ್ಞೂ ನೀನು ಕೇಳಿದ್ರೆ ನನ್ನ ಪ್ರಾಣ ಬೇಕಾದ್ರೆ ಕೊಡ್ತೀನಿ ಗುರು. ಹಾಂ ಬೇಗ ಬಿಚ್ಕೊಡ್ಲಾ ಎಲ್ಲ? ನಾನು ಕುಡಿದಿರ್ಬೋದು ಮಗ, ಆದರೆ ನಾನು ನಿಜನೇ ಮಾತಾಡ್ತಾ ಇರೋದು. ನಾನು ಇವತ್ತೇ ಲಾಸ್ಟ್ ಮಗ, ಕುಡಿಯೋದು ಬಿಟ್ಬಿಡ್ತೀನಿ. ನಾಳೆಯಿಂದ ನಮ್ಮ ಮನೆ ದೇವ್ರ ಮನೆನೇ ಕುಡಿಯಲ್ಲ, ನಮ್ಮ ಫ್ರೆಂಡ್ಶಿಪ್ ಮೇಲೆ ಆಣೆಗೂ ಕುಡಿಯಲ್ಲ ನಾನು. ಇಲ್ಲಿ ಎಷ್ಟೇ ನೋವಿದ್ರು ಇಲ್ಲಿ ನಗ್ತಾ ಇರ್ತೀನಿ ಕಣ. ಯಪ್ಪ ಯಾಕೋ ಉರಿತೈತೆ ಕಣಪ್ಪ. ನನ್ನ ಎಕ್ಸು ಬಿಟ್ಟೋದ್ಲು ಅಂತ ನನ್ಗೇನು ಬೇಜಾರಿಲ್ಲ ಮಗ, ನನ್ನ ಜೊತೆ ನೀನಿದ್ಯಾ, ನನ್ನನ್ನು ಪಡೆಯೋ ಯೋಗ್ಯತೆ ಅವಳಿಗಿಲ್ಲ ಕಣ. ಆ ಕಸ್ತೂರಿಗೆ ಏನ್ ಗೊತ್ತಾ ಈ ಕತ್ತೆ ಪರಿಮಳ ಲವ್ ಕುಡಿಯ. ನನ್ ಗಂಡ್ ಪಾಪು ಹುಟ್ಟಿದ್ರೆ ನಿನ್ನ ಹೆಸರು ಇಡ್ತೀನಿ ಮಗ. ಇಲ್ಲ ನಿಮ್ಮ ಅಪ್ಪ ಅಮ್ಮ ಒಪ್ತಾ ಇದ್ರೆ ಏನ, ನಾವೆಲ್ಲ ನಿನ್ ಪಾಲಕ್ ಸದಾ ಇದಾವ ಮಗ. ನಾನ್ ಮುಂದೆ ನಿನ್ ಮದುವೆ ಮಾಡ್ತೀನಿ ನಿನ್ನು ನಿನ್ ಡೌದುನು. ಯಾವ್ದೋ ಜಾತಿ, ಜಾತಿಗಿಂತ ಮುಂಚೆ ನಾವೆಲ್ಲ ಮನುಷ್ಯರು ಮಗ, ಅದೊಂದೇ ಜಾತಿ. ಏಯ್ ಒಂದ್ ಮಗು ಮಾಡ್ಕೊಳ, ಒಂದ್ ಮಗು ಮಾಡ್ಕೊಂಡ್ಮೇಲೆ ಅವರೇ ಮನೆ ಕರ್ಕೊತಾರೆ. ಫಿಲಮ್ಗಳೆಲ್ಲ ನೋಡಿಲ್ವಾ, ಒಂದಾಯ್ತಾರೆ ಮಗ. ನೀನ್ ನನ್ಗೋಸ್ಕರ ಇದೊಂದ್ ಪೀಸ್ ತಿನ್ಬೇಕು ತಗೋ. ಏಯ್ ತಗೋ ಮಗ. ಅಣ್ಣ ಏ ಬಿಲ್ ನೀನ್ ಕೊಡ್ಬೇಡ ಮಗ, ಅಣ್ಣ ಈಸ್ಕೊಬಿಡಿ ಅವನ ಹತ್ರ, ನಾನ್ ಕೊಡ್ತೀನಿ ಬಿಲ್ಲು. ಹ್ಮ್ ನೂರು ರೂಪಾಯಿ ಐತೆ, ಇನ್ ಮಿಕ್ಕಿದ್ ಕೊಡು ನೀನ್ ತಗೋ.
ಇದೆಂತ ಡೆಕೋರೇಷನ್ ಮಾರಾಯ, ಮಂಡ ಬಿಸಿ ಆಗ್ತದೆ. ಈಜಿಪ್ಟ್ ಮಮ್ಮಿ ಡ್ಯಾಡಿ ಎಲ್ಲ ಒಂದೇ ಸತಿ ನೋಡ್ದಂಗಾಯ್ತು ನೋಡಿ. ಕರ್ಗ ಎತ್ತನು ಇಷ್ಟೊಂದು ನರ ಹೂವ ಹಾಕ್ತಾರೋ ಬಿಡ್ತಾರೋ ದೇವ್ರ ಗೊತ್ತಿಲ್ಲ. ಎಷ್ಟ್ ಕೆಜಿ ಹೂವ ತಂದಿದ್ರಲ್ಲೇ?
ಇವಾಗ ಬಂದ ಕರೆಕ್ಟಾಗಿ ನಮ್ಮ ಧರ್ಮಸ್ಥಳದ ಚಿನ್ನಯ್ಯ, ಚಿನ್ನಯ್ಯ ಅಲಿಯ ಚಿನ್ನಯ್ಯ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ದರ್ಶನ್ ಅಣ್ಣಂಗೆ ಎಂಥ ಮಾತಾಡ್ದೆ ಅಮ್ಮ.
ದರ್ಶನಿಗೆ ಬೆಡ್ ಸಿಗ್ತಾ ಇಲ್ವಾ ಜೈಲಲ್ಲಿ? ಆಚೆ ಇರುವಾಗ ಯಾರ ಜೊತೆ ಬೆಡ್ ಹತ್ತಬೇಕು ಹತ್ತಬಾರ್ದು ಅಂತ ಸ್ವಲ್ಪ ಯೋಚನೆ ಮಾಡ್ಕೊಂಡು ಜೀವನ ಮಾಡಿದ್ರೆ ಇವತ್ತು ಜೈಲಲ್ಲಿ ಬೆಡ್ಗೆ ಪರದಾಡೋ ದಿನ ಬರ್ತಾ ಇರ್ಲಿಲ್ಲ. ಆದ್ರೂ ಆಯುರ್ವೇದದ ಪ್ರಕಾರ ಫ್ಲಾಟ್ ಸರ್ಫೇಸ್ ಮೇಲೆ ದಿಂಬಿಲ್ದಿರ ಮಲಗಿದ್ರೆ ಬೆನ್ನೋವಿಗೆ ತುಂಬಾ ಒಳ್ಳೇದಂತೆ. ಬೆನ್ನೋವು ವಾಸಿ ಆಗ್ಬೇಕು ಅಣ್ಣಂಗೆ, ಅದು ಮುಖ್ಯ ಮೊದಲು.
ಸವಾಸ ಅಲ್ಲ ನಿಂದು, ಹೋಗ್ಬಿಟ್ ಬಾ. ಆಂಟಿ ದೆವ್ವದ ಹತ್ರ ಮಾತಾಡ್ತಾವ್ರೆ ನೋಡಿ.
ಹಾಯ್ ಫ್ರೆಂಡ್ಸ್, ಹೊಸ ದೆವ್ವ ವಿಡಿಯೋಗೆ ನಿಮ್ಗೆಲ್ಲ ಸ್ವಾಗತ. ಕ್ಯಾಮ್ರಾ ಅಷ್ಟು ಕ್ಲಾರಿಟಿ ಇಲ್ಲ, ಯಾಕಂದ್ರೆ ಇವತ್ತು ನೈಟ್ ಟ್ವೆಲ್ ಓ ಕ್ಲಾಕ್ ನಾನು ಇಲ್ಲಿ ಬಂದಿದ್ದೀನಿ. ಯಾರಾದ್ರೂ ಇದ್ದೀರಾ?
ಯಾರಾದ್ರೂ ಇದ್ರೆ ಹೇಳಿ. ನಾನ್ ನಿಮ್ ತೊಂದ್ರೆ ಕೊಡಕ್ಕಂತೂ ಖಂಡಿತ ಬಂದಿಲ್ಲ. ನಾನ್ ನಿಮ್ ಕಷ್ಟ ಕೇಳಕ್ ಬಂದಿದ್ದೀನಿ. ಹಿಂಗೆಲ್ಲ ಸೌಂಡ್ ಮಾಡಿದ್ರೆ ನಾನ್ ಎದ್ರುಕೊಳ್ಳಲ್ಲ. ನಾನ್ ಬಂದಿರೋದ್ ನಿಮ್ ಕಷ್ಟ ಕೇಳಕ್ಕೆ. ನಿಮ್ಗೆ ಏನಾದ್ರೂ ಕಷ್ಟ ಇದ್ರೆ ನನ್ಗೆ ಹೇಳಿ. What is see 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 here? Oh my God! ಯಾಕೆ ಈ ತರ ಎದುರಿಸ್ತಾ ಇದ್ದೀರಾ ನಮ್ನ ನೀವು? ಈ ಜಾಗದಲ್ಲಿ ನಿಮ್ಗೆ ಅನ್ಯಾಯ ಆಗಿದ್ಯಾ? ಆಗಿದೆ ಅಂದ್ರೆ ಸೌಂಡ್ ಮಾಡಿ, ಆಗಿಲ್ಲ ಅಂದ್ರೆ ಸೌಂಡ್ ಮಾಡ್ಬೇಡಿ. ಆಗಿದ್ಯಂತೆ. ನಿಮ್ಗೆ ಸೇಡ್ ತೀರ್ಸ್ಕೋಬೇಕು ಅಂತ ಆಸೆ ಇದೆಯಾ? ಹೌದು ಅಂದ್ರೆ ಸೌಂಡ್ ಮಾಡಿ, ಇಲ್ಲ ಅಂದ್ರೆ ಮಾಡ್ಬೇಡಿ. ನಾನು ಈ ಜಾಗದಲ್ಲಿ ತುಂಬಾ ಹೊತ್ತು ಇದ್ರೆ ನನ್ ಜೀವಕ್ ನೀವು ತೊಂದ್ರೆ ಮಾಡ್ತೀರಾ? ಹೌದು ಅಂದ್ರೆ ಸೌಂಡ್ ಮಾಡಿ, ಇಲ್ಲ ಅಂದ್ರೆ ಮಾಡ್ಬೇಡಿ. ಸರಿ, ನಿಮ್ ನಿಮಗ್ ನಾನ್ ತೊಂದ್ರೆ ಕೊಡಕ್ ಬಂದಿಲ್ಲ. ದಯವಿಟ್ಟು ನೀವು ನನ್ ತೊಂದ್ರೆ ಕೊಡ್ಬೇಡಿ. ದಯವಿಟ್ಟು ನನ್ ಹಿಂದೆ ಬರ್ಬೇಡಿ. Guys, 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 see here. Oh my God, oh my God, clearly captured, bro. ಅಲ್ಲೇ ಇದೆ ಜಾಗ. ಸರಿ ಇಲ್ಲ, ಹೋಗ್ತಾ ಇರ್ತೀವಿ ಫ್ರೆಂಡ್ಸ್ ನಾವು. ಜಾಗ ತುಂಬಾ ಡೇಂಜರಸ್ ಆಗಿದೆ. ಬನ್ನಿ, ಎಲ್ಲ ಪ್ಯಾಕಪ್ ಮಾಡ್ಕೊಳ್ಳಿ, ಹೋಗೋಣ ಬನ್ನಿ. ನಾವು ಸೇಫ್ ಪ್ಲೇಸ್ ಹೋಗಿ ನಾನು ಮತ್ತೆ ನಿಮ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಏನು ಗೊತ್ತಾ ಗುರು, ಕೆಲವೊಬ್ಬರಿಗೆ ನನ್ನ ನಮ್ಮ ಫೋಟೋಸು ವಿಡಿಯೋಸು ಈ ಥರ ಎಲ್ಲ ಬಳಸಿಲ್ಲ ಅಂತಂದರೆ ಅವರಿಗೆ ಯೂಟ್ಯೂಬ್ ಕಂಟೆಂಟೇ ಇರೋದಿಲ್ಲ. Because ಯಾರು ಚೆನ್ನಾಗಿ ಇರ್ತಾರೋ, ಯಾರು ಫೇಮಸ್ ಆಗಿರ್ತಾರೋ ಅವರದು ಸ್ವಲ್ಪ ವಿಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಯೂಸ್ ಮಾಡಿದ್ರೆ ನಾವು ನಾವು
ಕೋಟಿಗೊಂದ್ ಮಾತು ಕಣಕ್ಕೋ, ಸೂಪರ್ ಹಾಕೋ ನೀನು.
ನಮಗೂ ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬ್ ಆಗ್ತಾರೆ, ನಮ್ಮಿಂದ ನೀವು ಬೆಳೀತಿದ್ದೀರಾ, ನಮ್ಮಿಂದ ದುಡ್ಡು ಮಾಡ್ಕೊತಿದ್ದೀರಾ ಯೂಟ್ಯೂಬಲ್ಲಿ. ಗ್ರೇಟ್ ಥಿಂಗ್ಸ್ ಅದು.
ಅಕ್ಕ ತುಂಬಾ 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 ಫೇಮಸ್.
ಬೇವರ್ಸಿಗಳು ಅವ್ರದ್ದು ಓನ್ ಕಂಟೆಂಟ್ ಇಟ್ಕೊಂಡು ಯಾವುದು ಮಾಡೋ ಯೋಗ್ಯತೆ ಇರಲ್ಲ ಬೇವರ್ಸಿಗಳು. ಅವರಿಗೆ ಬೆಳೆಯೋಕ್ಕೆ ಫೇಮಸ್ ಆಗೋಕ್ಕೆ ಯಾವುದು ಚಾನ್ಸ್ ಇರೋದಿಲ್ಲ. ಕಚಡ ನನ್ನ ಮಕ್ಳು ಇಂಥ ಅಲ್ಕ ಕೆಲಸ ಮಾಡಿಕೊಂಡು ಯಾವುದ್ಯಾವುದೋ ಫೇಕ್ I D create ಮಾಡ್ಕೊಳೋದಂತೆ, ಅವ್ರ ಒರಿಜಿನಲ್ ಫೋಟೋನೂ ಇರೋದಿಲ್ಲ ಬೇವರ್ಸಿಗಳೇ. ನನ್ನ ನನ್ನ ಶಾಪ ನಿಮಗೆ ತಟ್ಟೇ ತಟ್ಟುತ್ತೆ. You fake YouTubers ಆಗಿರ್ಬೋದು, ಎಲ್ರಿಗೂ ಹಾಳಾಗೋಗ್ಲಿ, ಚಾಪೆ ಸುಟ್ಕೊಂಡು.
ಯಾರಮ್ಮ ಇವಳು ನಶೆಯ ಹುಡುಗಿ, ಯಾರಮ್ಮ ಇವಳು ತಿಕ್ಲಿರೋ ಹುಡುಗಿ. ನಮ್ ಕರ್ಮ ಈ ರಾಜ, ಈ ಕೋಜ, ಈ ಕೋಜ ನೋಡ್ಕೊಂಡು ಆ ಕೋಜ, ಆ ಕೋಜ, ಆಮೇಲೆ ಎಲ್ಲ ಹೋದ. ಸುಂದರನ್ ಸುಂದ್ರಿ ಬಂದ ನೋಡು, ಹೆಂಗೆ ಹೆಂಗೆ. ಅವನು ಎಲ್ಲೇ ನಗಿಸ್ತಾವನೆ, ಸುಮ್ಮನೆ ತಲೆ ಆಡಿಸ್ತಾವನೆ. ಸುಂದರ ಯಪ್ಪ, ಅಪ್ಪ ಅಪ್ಪ ಅಪ್ಪ, ತಲೆ ನೋಡು ಹೆಂಗೆ ಹೊಳೀತಾ ಇದೆ.